ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ಜೆ ಸಿ ಬಿ ವೆಹಿಕಲ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಇದು?
Two thousand seven.
Two thousand seven ಮಾಡಲ್ ಇದು?
ಹಾಂ, ಹೌದು.
Owner?
Owner first owner sir. ಅದು ನಮ್ಮ ತಾತರ ಹೆಸ್ರಲ್ಲಿತ್ತು, ಅವ್ರು ತೀರ್ಕೊಂಡ್ಮೇಲೆ ನಮ್ಮ ಅಜ್ಜಿ ಹೆಸ್ರಲ್ಲಿ ಹೋಗಿ ಆಮೇಲೆ ನಾವು ಮಾಡಿಸ್ಕೊಂಡಿದ್ದೀವಿ.
ಹೌದಾ?
ಹಾಂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಎಲ್ಲ ಇದಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ವಾ, ಇನ್ಸೂರೆನ್ಸ್ ಎಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಞೂ, ಎಷ್ಟು ಎಚ್ ಪಿ ಇಂಜಿನ್ ಬರ್ತದೆ ಇದು?
ಎಷ್ಟು ಎಚ್ ಪಿ ಸರ್? ಎಷ್ಟು ಎಚ್ ಪಿ ಇಂಜಿನ್? ಈ ಎಚ್ ಪಿ ಗೊತ್ತಿಲ್ಲ ಸರ್ ನಮಗೆ. ಅದು ಟೂ ತೌಸಂಡ್ ಸೆವೆನ್ ಮಾಡಲು.
ಹೌದಾ? ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಸೆವೆಂಟಿ. ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ ಗಾಡಿ ನೋಡಿದ್ದೀರಾ?
ಎಷ್ಟು ಗಂಟೆ ಆಗತ್ತೆ ಸರ್? ಎಷ್ಟು ತಾಸು ಆಗತ್ತೆ? ಹ್ಞೂ, ಇದೆ ಸರ್, ರೀಡಿಂಗ್ದು ಇದೆ ಫೋಟೋ, ಅದನ್ನೂ ಹಾಕ್ತೀನಿ.
ಹೌದಾ?
ಹ್ಞೂ.
ಬಟ್ ಗಾಡಿ ಅಲ್ಲೇ ಲೀಕೇಜಸ್ ಏನಿಲ್ಲ ಅಲ್ಲ ಗಾಡಿಯೆಲ್ಲ, ಇಂಜಿನ್ ಎಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಹೈಡ್ರೋಲಿಕ್ ಎಲ್ಲ ಏನು ಪ್ರಾಬ್ಲಮ್ ಏನಿಲ್ಲ?
ಏನಿಲ್ಲ ಏನಿಲ್ಲ.
ಇದು ಟೈರ್ಗಳು?
ಟೈರ್ ಇದೆ ಸರ್, ಒರಿಜಿನಲ್ ಇದೆ ಒಂದು ಒಂದು ರಿಮೋಲ್ಡ್ ಇದೆ.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
ಸರ್, ಇದು ಕೊಟ್ಟೂರು ಅಂತ ಹೇಳಿ.
ಕೊಟ್ಟೂರು ಅಂತನಾ?
ಹ್ಞೂ.
ಜಿಲ್ಲೆ ಯಾವುದು ನಿಮ್ಮದು?
ವಿಜಯನಗರ. ಹೊಸಪೇಟೆ.
ವಿಜಯನಗರ ಜಿಲ್ಲೆ.
ಹಾಂ.
ಯಾವುದು, ಹೊಸಪೇಟೆನಾ?
ಹೊಸಪೇಟೆ ಜಿಲ್ಲೆ, ಅದೇ ಎರಡು ಒಂದೇ.
ಹಾಂ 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 ಹೊಸಪೇಟೆ ಜಿಲ್ಲೆ.
ಕೊಟ್ಟೂರು ಕೊಟ್ಟೂರು ತಾಲೂಕು, ಕೊಟ್ಟೂರು ಟೌನಲ್ಲೇ.
ಹೌದಾ?
ಹ್ಞೂ.
ಇದು ರೇಟ್ ಎಷ್ಟು ಹೇಳ್ತೀರಣ್ಣ ಈ ಗಾಡಿಗೆ?
ಸರ್, ನಾವು ಸೆವೆನ್ ಲ್ಯಾಕ್ ಕೇಳ್ತಾ ಇದ್ದೀವಿ.
ಸೆವೆನ್ ಲ್ಯಾಕ್ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ನೋಡ್ಬೇಕು ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೇಳಿ ಒಂದು ಫೈನಲ್ ಫೈನಲ್ ಪ್ರೈಸ್ ಹೇಳಿ.
ಅದೇ ಸಿಕ್ಸ್ ಫಿಫ್ಟಿ ಮೇಲೆ ಬಂದರೆ ಕೊಡ್ತೀವಿ.
ಸಿಕ್ಸ್ ಫಿಫ್ಟಿ ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ.
ಆರೂವರೆಯಿಂದ ಮುಂದಕ್ಕೆ ಬಂದರೆ?
ಹ್ಞೂ.
ಹ್ಞೂ, ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ ಪಾರ್ಟಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕಳ್ಸಿ, ಓಕೆ.
Thank you.